ಒಂಬತ್ತನೇ ತರಗತಿ ಕನ್ನಡ ಪಠ್ಯಪೂರಕ ಅಧ್ಯಯನ ನಾಲ್ಕು ನನ್ನ ಆಸೆ ಪ್ರಶ್ನೋತ್ತರಗಳು ಮುಖ್ಯ ಪ್ರಶ್ನೆ ಒಂದು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರಶ್ನೆ ಒಂದು ಅಜ್ಞಾನ ತೊಲಗಿಸಲು ಕವಯಿತಿ ಏನಾಗ ಬಯಸಿದ್ದಾರೆ ಉತ್ತರ ಅಜ್ಞಾನ ತೊಲಗಿಸಲು ಕವಯಿತಿ ವಾಗ್ದೇವಿಯ ಕೈಯಲ್ಲಿಯ ಗ್ರಂಥವಾಗ ಬಯಸಿದ್ದಾರೆ ಪ್ರಶ್ನೆ ಎರಡು ಸದಾ ಚಿಮ್ಮುವ ಚಿಲುಮೆಯಾಗಬೇಕು ಏಕೆ ಉತ್ತರ ದಾಹಗೊಂಡವರ ತನುವ ತಣಿಸುವಂತಾಗಲು ಸದಾ ಚಿಮ್ಮುವ ಚಿಲುಮೆಯಾಗಬೇಕು ಪ್ರಶ್ನೆ ಮೂರು ನನ್ನಾಸೆ ಕವನದಲ್ಲಿ ಕವಯತಿಯವರ ಆಸೆಗಳೇನು ಉತ್ತರ ನನ್ನಾಸೆ ಕವನದಲ್ಲಿ ಕವಯತಿಯವರು ತಾವು ಬೆಳಕು ನೀಡುವ ಬತ್ತಿಯಾಗಬೇಕು ಮರವಾಗಿ ಪುಣ್ಯವಂತರಿಗೆ ನೆರಳಾಗಬೇಕು ದಾಹಗೊಂಡವರ ತನುವ ತಣಿಸುವಂತಾಗಲು ಸದಾ ಚಿಮ್ಮುವ ಚಿಲುಮೆಯಾಗಬೇಕು ಅಮ್ಮನ ಕಂಠದ ಜೋಗುಳವಾಗಬೇಕು ಮಾನವನ ಅಜ್ಞಾನತೆ ತೊಲಗಿಸಲು ವಾಗ್ದೇವಿಯ ಕೈಯಲ್ಲಿಯ ಗ್ರಂಥವಾಗಿ ಧನ್ಯವಾಗಬೇಕು ಮುಸ್ಸಂಜೆ ಹೊಸ್ತಿಲಲ್ಲಿ ದಿಕ್ಕಿಲ್ಲದೆ ನರಳಾಡುವ ದೀನರ ಹೂರುಗೋಲು ನಾನಾಗಬೇಕು ಎಂದು ಆಶಿಸಿದ್ದಾರೆ ಲೇಖಕಿ ಪರಿಚಯ ಇಂದುಮತಿ ಲಾಮಣಿ ಇವರು ಹತ್ತೊಂಬತ್ ನೂರ ಐವತ್ತೊಂಬತ್ತರಲ್ಲಿ ವಿಜಯಪುರ ಜಿಲ್ಲೆಯ ಬರಟಿಕ್ಕಿಯಲ್ಲಿ ಜನಿಸಿದರು ತಾಯಿ ಲೋಕ ಭಾವಲೋಕ ಏಕದಶ ಇವರ ಮೃತಿಗಳು ಇವರಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಮೈಥೇಯಿ ಪ್ರಶಸ್ತಿ ಡಾಲರ್ ಆಫ್ ನೈಟ್ ಮುಂತಾದ ಪ್ರಶಸ್ತಿಗಳು ಲಭಿಸಿವೆ